Suryakanta versus Chandrakanta.
Magical ice cream. ಒಂದಿನ ಸೂರ್ಯಕಾಂತ ದೇವಸ್ಥಾನಕ್ ಹೋಗಿ ಮನೆಗ್ ಬರ್ತಿರೋವಾಗ ಸ್ಕೂಲ್ ಆಚೆ ಒಂದು ಬಡವ ಐಸ್ ಕ್ರೀಮ್ ಗಾಡಿ ಇಟ್ಕೊಂಡು ಐಸ್ ಕ್ರೀಮ್ ಮಾರ್ತಾ ಇದ್ದ. ಆ ವ್ಯಕ್ತಿ ಸ್ಕೂಲ್ ಮಕ್ಳತ್ರ ಎಷ್ಟೋ ಆಪ್ಯಾಯತೆಯಿಂದ ಮಾತಾಡ್ತಾ ಐಸ್ ಕ್ರೀಮ್ ಕೊಡ್ತಾ ಇದ್ದ. ಅಲ್ಲೇ ಇನ್ ಸ್ವಲ್ಪ ದೂರದಲ್ಲಿ ಒಂದ್ ಹುಡ್ಗ ನಿಂತ್ಕೊಂಡ್ ನೋಡ್ತಾ ಇದ್ದ. ಮಕ್ಳೆಲ್ಲಾರು ಐಸ್ ಕ್ರೀಮ್ ತಿಂತಾ ಇದ್ರೆ ಅವನ್ ಮಾತ್ರ ದೂರದಲ್ಲಿ ನಿಂತ್ಕೊಂಡು ಆಸೆಯಿಂದ ನೋಡ್ತಾ ಇದ್ದ. ಅದನ್ನ ಗಮನಿಸಿದ ಸೂರ್ಯಕಾಂತ, ಪಾಪ ಹುಡ್ಗ ದುಡ್ಡಿಲ್ವೇನೋ, ಅದಕ್ಕೆ ಐಸ್ ಕ್ರೀಮ್ ತಗೋದೆ ನೋಡ್ತಾ ಇದ್ದಾನೆ, ಹೋಗ್ಲಿ ಬಿಡು ನಾನ್ ತಗೊಡ್ತೀನಿ ಹಂಗಂತ ಅನ್ಕೊಂಡು ಆ ಹುಡ್ಗ ಹತ್ರ ಹೋಗ್ತಾ ಇರುವಾಗ್ಲೇ ಐಸ್ ಕ್ರೀಮ್ ಮಾರೋ ಅವರು ಆ ಹುಡ್ಗನ್ನ ನೋಡಿ, ಏನಪ್ಪ ಕತೆ, ಹಸುವಾಗ್ತಿದ್ಯಾ ಮಗು, ಬಾ ಐಸ್ ಕ್ರೀಮ್ ತಿನ್ನು. ಹಶುವಾಗ್ತಾ ಇದೆ, ಆದ್ರೆ ನನ್ನ ಹತ್ರ ದುಡ್ಡಿಲ್ಲ. ಪರ್ವಾಗಿಲ್ಲ ಕಂದ, ಬಾ ನೀನು ಐಸ್ ಕ್ರೀಮ್ ತಿನ್ನು ಬಾ. ಆಮೇಲೆ ಆ ಹುಡ್ಗ ಐಸ್ ಕ್ರೀಮ್ ತಗೊಂಡು ಸಂತೋಷದಿಂದ ಅದನ್ನ ತಿಂತಾ ಇದ್ದ. ಆಗ ಐಸ್ ಕ್ರೀಮ್ ಮಾರೋರು ಆ ಹುಡ್ಗ ಹತ್ರ ಹೀಗೆ ಹೇಳ್ತಾರೆ, ನಿನ್ನ ಹೆಸ್ರೇನಮ್ಮ? ನನ್ನ ಹೆಸರು ಭೀಮಾ. ಭೀಮನಾ? ತುಂಬಾ ಒಳ್ಳೆ ಹೆಸರು. ನನ್ನ ಹೆಸರು ರಾಮು. ಸರಿ ಆಯ್ತು, ನಿಮ್ಮ ಅಪ್ಪ ಅಮ್ಮ ಎಲ್ಲಿ? ನಮ್ಮ ಅಪ್ಪ ಅಮ್ಮ ತೀರ್ಕೊಂಡ್ರು ರೀ, ನನಗ್ ಯಾರೂ ಇಲ್ಲ. ಹೌದಾ ಕಂದ, ಸುಮ್ನಿರಮ್ಮ ಸುಮ್ನಿರು, ಅಳ್ಬೇಡ ಅಳ್ಬೇಡ. ಸರಿ ಆಯ್ತು, ನನ್ ಜೊತೆ ಇರ್ತೀಯಾ, ನನಗೂ ಯಾರೂ ಇಲ್ಲ, ನಿನ್ನನ್ನ ಚೆನ್ನಾಗ್ ನೋಡ್ಕೋತೀನಿ, ಚೆನ್ನಾಗ್ ಓದಿಸ್ತೀನಿ ಹಂಗಂತಾನೆ. ಅದಕ್ಕೆ ಭೀಮಾ ಸರಿ ಅಂತಾನೆ. ಇದೆಲ್ಲ ನೋಡಿದ ಸೂರ್ಯಕಾಂತ ಮನ್ಸಲ್ಲಿ, ಈ ಐಸ್ ಕ್ರೀಮ್ ಮಾರೋನು ತುಂಬಾ ಒಳ್ಳೆಯವನನ್ಸುತ್ತೆ, ಅಶ್ವಲ್ಲಿರೋವನ್ನ ಕರೆದು ಐಸ್ ಕ್ರೀಮ್ ಕೊಟ್ಟ, ಯಾರೂ ಇಲ್ಲ ಅಂದಿದ್ದಕ್ಕೆ ನಾನೇ ನೋಡ್ಕೋತೀನಿ ಅಂತಿದ್ದಾನೆ. ಆದ್ರೆ ಅವ್ರನ್ನ ನೋಡ್ತಿದ್ರೆ ಅವ್ರತ್ರ ಸರಿಯಾಗಿ ದುಡ್ಡಿಲ್ಲ ಅನ್ಸುತ್ತೆ, ಅವರು ಹುಡ್ಗನ್ನ ಹೆಂಗ್ ಓದಿಸ್ತಾರೆ ಹಂಗಂತ ಮನ್ಸಲ್ಲಿ ಅನ್ಕೊಂಡು ಐಸ್ ಕ್ರೀಮ್ ಮಾರೋವನ ಹತ್ರ ಹೋಗ್ತಾಳೆ. ನೋಡಪ್ಪ, ಆವಾಗ್ಲಿಂದ ನಿಮ್ಮನ್ನ ನೋಡ್ತಾ ಇದ್ದೀನಿ, ಹಿಂಗ್ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ನಿನ್ನ ನೋಡಿದ್ರೆ ನಿನ್ನತ್ರನೇ ತುಂಬಾ ದುಡ್ಡಿಲ್ಲ ಅನ್ಸ್ತದೆ, ಆದ್ರೆ ಹುಡ್ಗನ ಹೆಂಗ್ ಓದಿಸ್ತೀಯಾ, ಹೆಂಗ್ ನೋಡ್ಕೋತೀಯಾ? ನೀವ್ ಹೇಳೋದ್ ನಿಜ ರೀ, ಹೌದು ನನ್ನ ಹತ್ರ ದುಡ್ಡಿಲ್ಲ, ಆದ್ರೆ ಈ ಹುಡ್ಗನ್ ನೋಡ್ತಿದ್ರೆ ಚಿಕ್ಕ ವಯಸ್ಸಲ್ಲಿ ನನ್ನನ್ ನೋಡ್ಕೊಂಡಂಗಿದೆ. ನಾನು ಚಿಕ್ಕವನಿದ್ದಾಗ ಹಿಂಗೆ ಎಷ್ಟೋ ಕಷ್ಟಪಟ್ಟೆ, ಅನಾದಿಯಾಗಿ ಬೆಳ್ದೆ. ಈಗ ಈ ಹುಡುಗನ್ಗೆ ಏನೂ ಕಷ್ಟ ಬರ್ದೆ ಬೆಳ್ಸೋಣ ಅನ್ಕೋತಿದ್ದೀನಿ, ಚೆನ್ನಾಗ್ ಓದಿಸ್ತೀನಿ, ನನ್ ಮಗನ್ ತರ ನೋಡ್ಕೋತೀನಿ ಹಂಗಂತಾನೆ. ಅದನ್ ಕೇಳಿದ್ ಸೂರ್ಯಕಾಂತಾಗೆ ರಾಮು ಹೆಸರಿಗೆ ತಕ್ಕಂಗೆ ತುಂಬಾ ಒಳ್ಳೆಯವನು ಅಂತ ಅನ್ಕೊಂಡು ರಾಮು ಹತ್ರ, ಅಬ್ಬಾ ಇಷ್ಟ ಆದೆ ಮಗನೆ, ನೀನು ನೂರು ವರ್ಷ ಚೆನ್ನಾಗಿರ್ಬೇಕು. ನೋಡು ಮಗನೆ, ಅವನ್ ನಿನ್ಗೆ ಮಗನ್ ತರ ಆದ್ರೆ ನಾನ್ ನಿನ್ಗೆ ತಾಯಿ ತರ. ನಿನಗ್ ಏನ್ ಕಷ್ಟ ಬಂದ್ರು ಏನು ಯೋಚನೆ ಮಾಡ್ದೆ ನೀನ್ ಬಂದು ನನ್ನನ್ ಕೇಳ್ಬೇಕು ಹಂಗಂತಾಳೆ. ಅದಕ್ಕೆ ರಾಮು ಸರಿ ಅಂತ ತಲೆ ಅಲ್ಲಾಡಿಸ್ತಾನೆ. ಹಂಗೆ ರಾಮು ಭೀಮಾನ ಸ್ಕೂಲಲ್ಲಿ ಸೇರಿಸ್ತಾನೆ, ಚೆನ್ನಾಗ್ ನೋಡ್ಕೋತಾನೆ. ಭೀಮಾಗೋಸ್ಕರ ರಾಮ ಇನ್ನ ಕಷ್ಟಪಡ್ತಾ ತುಂಬಾ ಚೆನ್ನಾಗ್ ಸಂಪಾದನೆ ಮಾಡ್ತಿದ್ದ. ಅವರಿಬ್ರು ಎಷ್ಟೋ ಸಂತೋಷದಿಂದ ಇದ್ರು. ಅವಾಗವಾಗ ಸೂರ್ಯಕಾಂತ ಆ ಕಡೆ ಹೋಗ್ತಾ ಅವ್ರ ಹ್ಯಾಪಿಯಾಗಿರೋದ್ ನೋಡಿ ಎಷ್ಟೋ ಸಂತೋಷ ಪಡ್ತಿದ್ಲು. ಒಂದ್ಸಲ ಸೂರ್ಯಕಾಂತ ಆ ಕಡೆ ಹೋಗ್ತಿರುವಾಗ ಅದು ನೋಡಿ ಸೂರ್ಯಕಾಂತಂಗೆ ತುಂಬಾ ಆಶ್ಚರ್ಯ ಆಗತ್ತೆ. ಮನ್ಸಲ್ಲಿ ಏನ್ ಇವ್ರು ಏನ್ ಮಾಡ್ತಿದ್ದಾರೆ ಹಂಗಂತ ಯೋಚನೆ ಮಾಡ್ತಿರುವಾಗ ಭೀಮಾ ಬಂದು ಹೋಗೋರತ್ರ ಭಿಕ್ಷೆ ಬೇಡೋದನ್ನ ನೋಡ್ತಾಳೆ. ದುಡ್ಡು ಕೇಳ್ತಾ ಇರೋದ್ ನೋಡಿ ಸೂರ್ಯಕಾಂತಂಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಸೂರ್ಯಕಾಂತಂ ಭೀಮಾ ಹತ್ರ, ಏನ್ ಮಗ್ನೆ ಏನಾಯ್ತು, ಸ್ಕೂಲ್ಗೆ ಹೋಗ್ದೆ ಭಿಕ್ಷೆ ಬೇಡ್ತಿದ್ಯಾ, ರಾಮು ಎಲ್ಲಿ ಹಂಗಂತ ಕೇಳ್ತಾಳೆ. ಆಗ ಭೀಮಾ ಅಳ್ತಾ, ಅದು ದಿನ ಹೋದಂಗೆ ಇವತ್ತು ನಮ್ ರಾಮು ಐಸ್ ಕ್ರೀಮ್ ಮಾರಕ್ಕೆ ಹೋದ ಅಂತೆ ಅಮ್ಮ. ಅಲ್ಲಿ ಸ್ವಲ್ಪ ಜನ ರೌಡಿ ಅವ್ರನ್ನ ಮಾಮೂಲಿ ಕೇಳಿದ್ರಂತೆ. ಪಾಪ ರಾಮು ಒಂದೊಂದ್ ರೂಪಾಯಿ ಕೂಡಾಕಿ ನನ್ಗೋಸ್ಕರ ಓದಿಸ್ತಿದ್ದಾರೆ. ಅಂಥದ್ರಲ್ಲಿ ಅವತ್ ಬಂದಿದ್ದ ಆದಾಯ ಅಲ್ಲ ಅವ್ರಿಗೆ ಹೆಂಗ್ ಕೊಟ್ಬಿಡ್ತಾನೆ? ಕೊಡಲ್ಲ ಅಂತ ಗಟ್ಟಿಯಾಗಿ ಹೇಳಿದ್ದಕ್ಕೆ ರಾಮುನ ಚೆನ್ನಾಗಿ ಹೊಡೆದು ಐಸ್ ಕ್ರೀಮ್ ಗಾಡಿನ ಹೊಡೆದಾಕಿದಾರಮ್ಮ. ಪಾಪ ರಾಮು ನೋವಿಂದ ಕಷ್ಟಪಡ್ತಿದ್ರೆ ಔಷಧಿ ತರಕ್ಕೆ ದುಡ್ಡಿಲ್ದೆ ಎಲ್ಲರ ಹತ್ರ ಹಿಂಗ್ ಭಿಕ್ಷೆ ಬೇಡ್ತಿದ್ದೀನಮ್ಮ ಹಂಗಂತ ಹೇಳ್ತಾನೆ. ಅದನ್ನ ನೋಡಿದ ಸೂರ್ಯಕಾಂತಾಗೆ ರಾಮ ಭೀಮಾನ ನೋಡಿ ತುಂಬಾ ನೋವಾಗುತ್ತೆ. ಅವರ ಪ್ರೇಮಾನುರಾಗ ನೋಡಿ ಆಸೆ ಆಗುತ್ತೆ. ಆ ರೌಡಿಗಳ ಮೇಲೆ ಕೋಪ ಬರುತ್ತೆ. ತಕ್ಷಣ ಭೀಮನ್ ಕರ್ಕೊಂಡು ರಾಮು ಹತ್ರ ಹೋಗ್ತಾಳೆ. ಹೋಗಿ ಅವಳ ಮ್ಯಾಜಿಕ್ ಇಂದ ಗಾಯ ಎಲ್ಲ ಮಾಯ ಮಾಡ್ತಾಳೆ. ಒಡ್ದೋಗಿರುವ ಮ್ಯಾಜಿಕ್ ಗಾಡಿಗ್ ಬದಲಾಗಿ ಮ್ಯಾಜಿಕ್ ಐಸ್ ಕ್ರೀಮ್ ಗಾಡಿ ಕೊಡ್ತಾಳೆ. ಅದನ್ನ ನೋಡಿ ಅವರಿಬ್ರು ಎಷ್ಟೋ ಸಂತೋಷ ಪಡ್ತಾರೆ. ಆಗ ಸೂರ್ಯಕಾಂತಂ ರಾಮು ಹತ್ರ, ಏನೋ ನಿನ್ಗೆ ಇಷ್ಟ್ ದೊಡ್ಡ ಕಷ್ಟ ಬಂದಿದೆ, ನಿನ್ಗೆ ಈ ಅಮ್ಮ ಜ್ಞಾಪಕ ಬಂದಿಲ್ವಾ? ಸರಿ, ಹಾಗಿದ್ದೇನೋ ಆಯ್ತು, ಇನ್ಮೇಲೆ ನೀನು ಯಾರಿಗೂ ಭಯ ಪಡ್ಬೇಡ. ನೋಡು, ಇದು ಮ್ಯಾಜಿಕ್ ಐಸ್ ಕ್ರೀಮ್ ಗಾಡಿ, ನೀನು ಇದನ್ನ ಅವ್ರಿಗೆ ಪ್ರೀತಿಯಿಂದ ಕೊಡು ಸಾಕು, ಬೇರೆ ಎಲ್ಲ ಇದೇ ನೋಡ್ಕೊಳ್ಳುತ್ತೆ. ಅದನ್ ಕೇಳಿಸ್ಕೊಂಡು ಅವರಿಬ್ರಿಗೂ ಖುಷಿ ಆಗುತ್ತೆ. ಮಾರನೇ ದಿನ ಆ ರೌಡಿಗಳು ಮಾಮೂಲ್ಗೋಸ್ಕರ ಮತ್ತೆ ಬರ್ತಾರೆ. ಸೂರ್ಯಕಾಂತಂ ಕೊಟ್ಟಿದ್ದ ಧೈರ್ಯದಿಂದ ಭಯ ಪಡ್ದೆ ರಾಮು ಅಲ್ಲೇ ಇರ್ತಾನೆ. ರೌಡಿಗಳು ಬಂದು ಮಾಮೂಲಿ ಕೇಳ್ತಾರೆ. ಅದ್ರಲ್ಲೊಬ್ಬ, ಏನು ನೆನ್ನೆ ತಿಂದಿದ್ದೇಟು ಸಾಕಾಗಿಲ್ವಾ, ಮಾಮೂಲಿ ಕೊಡು. ನೆನ್ನೆ ನೀವ್ ಕೊಟ್ರಿ, ಇವತ್ತು ನಾನ್ ಕೊಡ್ತೀನಿ.
ಹಂಗಂತ ಹೇಳ್ತಾನೆ. ಅದನ್ ಕೇಳಿಸ್ಕೊಂಡು ಅಲ್ಲಿರೋ ಎಲ್ಲ ರೌಡಿಗಳು ಗಟ್ಟಿಯಾಗಿ ನಗ್ತಾರೆ. ಅದ್ರಲ್ಲೊಬ್ಬ, <laughs> ಏನೋ ಇವಾಗ ನೀನು ನಮ್ಮನ್ನ ಹೊಡಿತೀಯ, ಹೊಡಿ ನೋಡೋಣ. ಇಲ್ಲ ಅಣ್ಣ, ನಿನ್ನೆ ನೀವು ಕೊಟ್ಟಿದ್ದ ಏಟಲ್ಲ ಅಣ್ಣ ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದು. ಐಸ್ ಕ್ರೀಮು, ನಿಮಗೆ ಐಸ್ ಕ್ರೀಮ್ ಕೊಡ್ತೀನಿ ಅಂದೆ. ಹಂಗಂತೇಳಿ ಅವ್ರಿಗೆ ಐಸ್ ಕ್ರೀಮ್ ಕೊಡ್ತಾನೆ. ಅದನ್ನ ನೋಡ್ದವ್ರು ಹಿಂಗ್ ಅನ್ಕೋತಾರೆ, ಅದು ಇವಾಗ ಇವನ್ ದಾರಿಗೆ ಬಂದಿದ್ದಾನನ್ನ, ಅದಕ್ಕೆ ಇವನು ಐಸ್ ಕ್ರೀಮ್ ಕೊಡ್ತಿದ್ದಾನೆ. ಕೊಡೋ ಐಸ್ ಕ್ರೀಮು, ಚೆನ್ನಾಗಿ ತಿಂತೀವಿ. ಆಗ ರಾಮು ಸೂರ್ಯಕಾಂತ ಕೊಟ್ಟಿರುವ ಮ್ಯಾಜಿಕ್ ಐಸ್ ಕ್ರೀಮ್ ಗಾಡಿಯಿಂದ ಅವ್ರಿಗೆ ಐಸ್ ಕ್ರೀಮ್ ಕೊಡ್ತಾನೆ. ಅದನ್ ತಿಂದವರು ಆ ಮ್ಯಾಜಿಕಲ್ ಐಸ್ ಕ್ರೀಮ್ ಇಂದ ತುಂಬಾ ಕೂಲ್ ಆಗ್ತಾರೆ. ಅವ್ರೊಳಗಡೆ ಇರುವ ಒಳ್ಳೆತನ, ಮಾನವತ್ವ ಆಚೆ ಬರುತ್ತೆ. ಅವರು ಅಳ್ತಾ ರಾಮು ಹತ್ರ, ನೀವು ಎಷ್ಟು ಒಳ್ಳೆಯವರು, ನಿಮ್ಮ ಹತ್ರ ದುಡ್ಡು ತಗೊಂಡು ಎಷ್ಟು ತಪ್ಪು ಮಾಡಿದ್ವಿ, ನಿಮ್ ಕತೆಗೆ ಇನ್ಮೇಲೆ ಬರಲ್ಲ ಹಂಗಂತೇಳಿ ಅವ್ರ ಹತ್ರ ಇರೋ ದುಡ್ಡೆಲ್ಲ ಅವನಿಗೆ ಕೊಟ್ಬಿಡ್ತಾರೆ. ಇನ್ನೊಂದ್ ರೌಡಿ ಅಳ್ತಾ, ನಿಜವಾಗ್ಲೂ ನಮ್ಮನ್ ಕ್ಷಮಿಸು ತಮ್ಮ, ಇನ್ಮೇಲೆ ನಿನಗೆ ಹಾನಿ ಮಾಡಲ್ಲ. ನಿನಗೇನಾದ್ರೂ ಹೆಲ್ಪ್ ಬೇಕಂದ್ರೆ ನಮಗೇಳು ಬ್ರದರು, ನಾವು ನಿಮ್ಗಿದೀವಿ ಹಂಗಂತ ಹೇಳ್ತಾ ಅಳ್ತಾ ಹೋಗ್ಬಿಡ್ತಾರೆ. ಆಗ ರಾಮು ಮನ್ಸಲ್ಲಿ, ಇನ್ಮೇಲೆ ಈ ಗಾಡಿಯಲ್ಲಿರುವ ಐಸ್ ಕ್ರೀಮ್ ಯಾರ್ ತಿಂದ್ರು ಅವ್ರೊಳಗಡೆ ಇರುವ ಮಾನವತ್ವ, ಒಳ್ಳೆತನ ಆಚೆ ಬರುತ್ತೆ. ಅಮ್ಮ ಸೂರ್ಯಕಾಂತ, thanks ಅಮ್ಮ ಹಂಗಂತ ಅನ್ಕೊಂಡ. ಹಂಗೆ ಅವತ್ತಿಂದ ಯಾರಾದ್ರೂ ರಾಮುಗೆ ತೊಂದ್ರೆ ಕೊಡಕ್ ಬಂದ್ರೆ ಈ ಐಸ್ ಕ್ರೀಮ್ ಕೊಡ್ತಿದ್ದ. ಅವಾಗ ಅವ್ರು ಹೆಲ್ಪ್ ಮಾಡ್ಬಿಟ್ಟು ಹೋಗ್ತಿದ್ರು, ತೊಂದ್ರೆ ಮಾತ್ರ ಕೊಡ್ತಿಲ್ಲ. ಹಂಗೆ ರಾಮು ಮತ್ತೆ ಭೀಮಾ ಏನ್ ಕಷ್ಟ ಇಲ್ದೆ ಹ್ಯಾಪಿಯಾಗಿದ್ದಾರೆ.